ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ನನ್ನ ಸ್ವಾಗತ. ಮೊನ್ನೆ ನಿನ್ನೆ ಮೊನ್ನೆಯಿಂದ ಈ ಪ್ರೇಮ ಪ್ರಕರಣಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳಿಗೆ ತುಂಬ ರೆಸ್ಪಾನ್ಸ್ ಇದೆ, ತುಂಬ ಜನ ಕಾ ಕಾಲ್ ಕರೆ ಮಾಡ್ತಿದ್ದಾರೆ. ಅದರಿಂದ ಅಂತಹ ಮತ್ತೊಂದು ಪ್ರಕರಣವನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಸಮಾಜಕ್ಕೆ ಏನು ಬೇಕಾದ್ರೂ ನಾವು ಕೊಡಬೇಕಾಗ್ತದೆ. ಆ ಕಾರಣದಿಂದಾಗಿ ಮತ್ತೆ ಇದನ್ನು ಒಂದು ಮತ್ತೊಂದು ಒಂದು ಉದಾಹರಣೆ ಮೂಲಕ ಒಂದು ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಈ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಅನೈತಿಕ ಸಂಬಂಧ ಹೊಂದಿರುವಂತಹ ಸ್ತ್ರೀ ಪುರುಷರ ಸಮಸ್ಯೆಗಳು ಹೇಗಿರ್ತವೆ, ಅದನ್ನು ಯಾವ ಥರ ಪರಿಹರಿಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾರೆ. ಮೊದಲನೇದಾಗಿ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನಡು ವಯಸ್ಸಿನ ಅದಕ್ಕಿಂತ ಸುಮಾರು ಆ ಸ ಆ ಒಂದು ವಯಸ್ಸಿನ ವ್ಯಕ್ತಿಗಳ ವಿಚಾರ ಇದು. ಅವರಿಗೆ ಲೈಂಗಿಕಾಶ ಆಕರ್ಷಣೆ ಅಷ್ಟೊಂದು ಹೆಚ್ಚಾಗಿರುವುದಿಲ್ಲ. ಮತ್ತು ಯಾಕೆ ಅವರು ಆ ತಪ್ಪು ಮಾಡ್ತಾರೆ? ಹಣಕ್ಕಾಗಿರಬಹುದು, ಅಥವಾ ಗಂಡನಿಂದ ಪ್ರೀತಿ ಇಲ್ಲದಿರ್ತಕ್ಕಂಥ ಹೆಂಗಸರು, ಅಥವಾ ಹೆಂಗಸಿನಿಂದ ಪ್ರೀತಿ ಇಲ್ಲದಿರ್ತಕ್ಕಂಥ ಗಂಡಸರು ಇರಬಹುದು, ಸ್ವಾರ್ಥ ಇರಬಹುದು, ಯಾವುದೊಂದು ಅಂಶ ಇರಬಹುದು, ಅಥವಾ ಮದುವೆಗಿನ್ನ ಹಿಂದಿನ ಒಂದು ಲೈಂಗಿಕ ಸಂಬಂಧಗಳಿರಬಹುದು, ಏನೇ ಇರಬಹುದು. ಬಟ್ ಅದು ಲೈಂಗಿಕ ಆಕರ್ಷಣೆ ಅಂತ ಏನಾಗಿರಲ್ಲ. ಈಗ ಯುವತಿ ಯುವಕರಲ್ಲಿರ್ತಕ್ಕಂಥ ಸಮಸ್ಯೆಗಳಿವೆ, ಇವ್ರದ್ದೇ ಬೇರೆ, ಇವರಿಗೆ ಮೆಚ್ಯೂರಿಟಿ ಇರ್ತದೆ, ಪರಿಪಕ್ವತೆ ಇರ್ತದೆ, ಏನಂತ ಸಮಸ್ಯೆ ಇರಲ್ಲ. ಎಲ್ಲ ಇದ್ದರೂ ಸಹ ಬೇರೆ ಬೇರೆ ಕಾರಣಗಳು ಇರ್ತವೆ ಅಂತ ಒಂದು ಅನೈತಿಕ ಸಂಬಂಧಗಳನ್ನ ಹೊಂದಿರ್ತಕ್ಕಂಥದ್ದು. ಅಂದರೆ ಮದುವೆ ಆಗಿರ್ತಕ್ಕಂಥ ಹೆಂಗಸು ಬೇರೆ ಪರಪುರುಷರ ಸಂಪರ್ಕ ಇಟ್ಕೊಳ್ಳೋದು, ಅಥವಾ ಮದುವೆ ಆಗಿರ್ತಕ್ಕಂಥ ಗಂಡಸು ಬೇರೆ ಸ್ತ್ರೀ ಜೊತೆ ಸಂಪರ್ಕ ಇಟ್ ಇಟ್ಕೊಳ್ಳೋದನ್ನು ನಾವು ಅನೈತಿಕ ಸಂಬಂಧ ಅಂತ ಹೇಳ್ತೀವಿ. ಅಂತಹ ಸಮಸ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಇದು. ಅದು ಒಂದು ಹೇಳ್ತೀವಿ. ಇಂಥ ವಿಚಾರ ನಾನು ನಿಮಗೆ ಗೊತ್ತಿದೆ, ಯಾವುದೇ ಹೆಸರು ಹೇಳ್ಕೋಗೋದಿಲ್ಲ, ಅದು ಅದನ್ನು ನಿಮ್ಗೆ ಗೊತ್ತಿದೆ. ಇದು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಥ ವಿಚಾರ.
ಆ ಸ್ತ್ರೀ ಒಂದು ಪ್ರೌಢಶಾಲೆಯ ಅಧ್ಯಾಪಕಿ, ಆ ಗಂಡಸು ಒಂದು ಶಿಕ್ಷಣ ಇಲಾಖೆಯಲ್ಲಿ, ಇಂಥ ಇಲಾಖೆ ಬೇಡ ನಾನು ಹೇಳೋಕ್ಕೋಗಲ್ಲ, ಬೇರೆ ಹುದ್ದೆ. ಇಬ್ಬರಿಗೂ I think ಆ ಆವತ್ತಿನ ಅಂದರೆ ಇದು ನಡೆದು ಒಂದು ಐದಾರು ವರ್ಷ ಅಂತ ಕಾಣ್ತದೆ. ಈ ಅಮ್ಮಗೆ ಒಂದು ಐವತ್ತು ವರ್ಷ ಇರ್ಬೋದು, ಅವ್ರಿಗೂ ಒಂದು ಎರಡು ಮೂರು ವರ್ಷ ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಫೋನಲ್ಲಿ ನನಗೆ ಸಂಪರ್ಕ ಮಾಡಿದರು. ಕೊನೆಗೆ ಇಬ್ಬರು ಬಂದರು. ಒಂದಿನ ಈ ಅಮ್ಮನಿಗೆ ಮದುವೆಯಾಗಿದೆ, ಆತನೂ ಮದುವೆಯಾಗಿದೆ, ಇವ್ರದ್ದು ಅನೈತಿಕ ಸಂಬಂಧ. ಸರಿ, ಎಲ್ಲ ವಿಚಾರಿಸಿದೆ. ವಿಚಾರಿಸಿದಾಗ ಅಂತ ಅವರ ಅಂದರೆ ಈ ಉದಾ ಉದಾಹರಣೆ ಈ ಹೆಂಗಸಿನ ಗಂಡನಿಂದ ಆಕೆಗೆ ಅಂತ ಜಾಸ್ತಿ ಕಿರುಕುಳ ಇಲ್ಲ, ಅಥವಾ ಈ ವ್ಯಕ್ತಿಯ ಹೆಂಗಸಿ ಗಂಡ ಹೆಣ್ಣು ಹೆಂಡತಿಯಿಂದನೂ ಜಾಸ್ತಿ ಕಿರುಕುಳ ಇಲ್ಲ, ಅವ್ರ ಸಂಸಾರ ಚೆನ್ನಾಗೇ ಇದ್ದಾರೆ. ಆದರೂ ಬೇರೆ ಬೇರೆ ಕಾರಣಗಳಿಂದ, ಒಂದು ಬಲಹೀನ ಕ್ಷಣ ಅಂತ ಹೇಳ್ತೀವಿ, ಅಥವಾ ಇನ್ನೇನೋ ಕಾರಣಗಳಿಂದ ಅದು ಅನಿವಾರ್ಯವಾಗಿ ಅಥವಾ ಯೋಚನೆ ಮಾಡಿದಾಗ ಇಬ್ಬರು ಒಂದಾಗ್ಬಿಟ್ರು ಲೈಂಗಿಕವಾಗಿ. ಅದು ಹಾಗೆ ಕಂಟಿನ್ಯೂ ಆಯಿತು. ಈಗ ಅವರ ಪರಿಸ್ಥಿತಿ ಏನಪ್ಪ ಅಂದರೆ, ಈ ಒಬ್ರಿಗೊಬ್ಬರು ಬಿಟ್ಟಿರಲಾದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಪುಣ್ಯಕ್ಕೆ ಸಮಾಜಕ್ಕೆ ಇದು ಬಹಿರಂಗವಾಗಿಲ್ಲ, ಏನೋ ಒಬ್ರಿಗೊಬ್ರು ಅನುಮಾನ ಇರಬಹುದು ಅಂತ ದೊಡ್ಡ ಇಶ್ಯೂ ಏನಾಗಿಲ್ಲ. ಬಟ್ ಈಗ ಇವ್ರ ಸಮಸ್ಯೆ ಏನು ಅಂದರೆ, ಒಂದು ದೂರ ಆಗಬೇಕು ಅಂತ ಇಬ್ಬರಲ್ಲೂ ಇದೆ. ಯಾಕಂದರೆ ಇದು ಹೀಗೆ ಮುಂದುವರೆದ್ರೆ, ಯಾಕಂದರೆ ಅವ್ರಿಗೂ ಮಕ್ಕಳಿರ್ತಾರೆ, ಇವ್ರಿಗೂ ಮಕ್ಕಳಿರ್ತಾರೆ, ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತದೆ, ಇವೆಲ್ಲ ಸಮಸ್ಯೆ ಇರ್ತಾವಲ್ಲ. ದೂರ ಆಗಬೇಕಂತ ದೂರ ಆಗಲಿಕ್ಕೆ ಆಗ್ತಾಯಿಲ್ಲ. ಇದು ಪರಿಸ್ಥಿತಿ. ದೂರ ಆಗಬೇಕಂತ ಇಬ್ಬರೂ ತಿ ಮನಸ್ಸಲ್ಲಿ ತೀರ್ಮಾನ ಇದೆ, ಬೇಡ ಆಗೋದಾಗ್ಬಿಟ್ಟಿದೆ, ನಿಮ್ಮ ಪಾಡು ನೀನು ಇದ್ಬಿಡು, ನನ್ನ ಪಾಡು ನಾನು ಇದ್ಬಿಡ್ತೀನಿ ಅಂತ ಇಬ್ಬರು ಮಾತಾಡ್ಕೊಂಡಿದ್ದಾರೆ, ಅದರಲ್ಲೇನೂ ಸಂಶಯ ಇಲ್ಲ. ಆದರೆ ಅವ್ರ ಕೈಲಿ ಆಗ್ತಾಯಿಲ್ಲ. ಒಂದು ದಿನಕ್ಕೆ ಒಂದು ಸಲ ಭೇಟಿ ಮಾಡಬೇಕು, ನಿರಂತರ ಫೋನಲ್ಲಿ ಮಾತಾಡ್ತಾ ಇರಬೇಕು, ಮಾತಾಡದೆ ಇರೋಕ್ಕಾಗಲ್ಲ, ಇದು ಪ್ರಾಬ್ಲಮ್. ಮತ್ತೇನು ಮಾಡ್ತೀಗ? ಸರಿ, ಏನೋ ಹೇಗೋ ನನಗೆ ಸಂಪರ್ಕಕ್ಕೆ ಬಂದರು. ಈ ತುಂಬ ಒಂದು ಮೂರ್ನಾಲ್ಕು ತಿಂಗಳ ಸತತ ಫೋನ್ ಮಾಡಿ ಮಾಡಿ ಕೊನೆಗೆ ಬಂದರು ಹತ್ರ. ಎಲ್ಲ ವಿಚಾರ ಹೇಳಿದರು, ಸರ್ ಹೀಗಿದೆ ಪರಿಸ್ಥಿತಿ, ಏನು ಮಾಡೋದು? ನನಗೆ ಗೊತ್ತಾಗಿತ್ತು ಇದು ಅಷ್ಟೊಂದು ಸು ಕಷ್ಟಕರವಾದ ಕ್ಲಿಷ್ಟಕರವಾದ ಸಮಸ್ಯೆ ಅಲ್ಲ ಇದು, ಅಷ್ಟೊಂದು ಕಷ್ಟ ಇರಲ್ಲ. ಯಾಕೆಂದರೆ ಮೊದಲನೇದಾಗಿ ಅವರ ವಯಸ್ಸು, ಆ ವಯಸ್ಸಲ್ಲಿ ಆ ಲೈಂಗಿಕ ಆಕರ್ಷಣೆ ತುಂಬ ಪೀಕ್ ಆಗಿರಲ್ಲ ಒಂದು. ಎರಡನೇದು ಮೆಚ್ಯೂರಿಟಿ, ಸಾಮಾಜಿಕ ಜವಾಬ್ದಾರಿಗಳು, ಕೌಟುಂಬಿಕ ಸಮಸ್ಯೆಗಳು, ಮಕ್ಕಳು, ಸೊ ಇವೆಲ್ಲ ಇರ್ತವೆ. ಅದರ ಜೊತೆಗೆ ಇಷ್ಟು ಎಲ್ಲದಕ್ಕಿಂತ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಇಬ್ಬರು ಬೇರೆ ಹಾಕೊಂಡು ತೀರ್ಮಾನ ಮಾಡಿದ್ದಾರೆ. ಸರಿ, ಅರ್ಥ ಆಯ್ತು ನನಗೆ. ಇಂಥವು ಸ್ವಲ್ಪ ಈಸಿ. ಅವ್ರಿಗೆ ನಿಜ ಹೇಳ್ತೀನಿ, ನಾನು ಅದನ್ನು ಮುಚ್ಚು ಮರೆ ಇಟ್ಕೊಳ್ಳಲ್ಲ. Practice with Psychic Power ಸಂಬಂಧಪಟ್ಟಂತೆ ಯಾರನ್ನ ವಿಸಿಟರ್ಸ್ ಬಂದಾಗ, ಸಂದರ್ಶನ ಹತ್ರ ಬಂದಾಗ ಎಲ್ಲ ಮುಚ್ಚು ಮರೆ ಇಲ್ಲಂಗೆ ಅವ್ರ ವಿದ್ಯೆ ಬಗ್ಗೆ ಹೇಳ್ತೀನಿ. ಅದು ನನ್ನ ಕ್ಯಾರೆಕ್ಟರ್, ನನ್ನ ಗುಣ. ಇಲ್ಲ ಇದು ಆಗುತ್ತದೆ, ನಾನು ನಿಮಗೆ ಸೆಂಟ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ. ಆಯಿತು, ಏನು ಮಾಡಬೇಕು? ಏನಿಲ್ಲ, ಮೊದಲು ಅಂದರೆ ಒಂದು ಒಂದು ಹದಿನೈದು ಸಾವಿರ ಒಂದು ತಿಂಗಳು ನಾನು ಹೇಳೋಕೆ ಕೇಳ್ತೀನಿ, ನೀವು ನಾವು ಇಬ್ಬರು ಮಾತು ಕೊಡಬೇಕು, ಆಮೇಲೆ ವಿದ್ಯೆ ಹೇಳ್ಕೊಡ್ತೀನಿ. ಆಯ್ತು ಸರ್, ನೀವು ಇಷ್ಟು ದೂರ ಬಂದಿದ್ದೀವಲ್ಲ, ನಿಮ್ಮ ಮಾತು ಕೇಳಬೇಕಾದ್ರೆ ಬಂದಿದ್ದೀವಿ ಸರ್, ಕೇಳ್ತೀವಿ ಹೇಳಿ ಅಂದರು. ಇದು ನಿಮಗೆ ಇನ್ಸಿಸ್ಟ್ ಮಾಡ್ತೀನಿ, ಈಗ ಪ್ರಾಕ್ಟೀಸ್ ಮಾಡೋ ವಿಧಾನ ಹೇಳ್ಕೊಡ್ತೀನಿ. ದಿನ ಬೆಳಗ್ಗೆ ಏನು ಮಾಡಬೇಕು, ರಾತ್ರಿ ಏನು ಮಾಡಬೇಕು ಹೇಳ್ಕೊಡ್ತೀನಿ, ಅವೆಲ್ಲ ಮಾಡೋಣ. ಅದು ಹಂಗಂತ ಹೇಳಿ ಬೆಳಗ್ಗೆನೇ ನೀವು ಇಲ್ಲಿಂದ ಹೋದ ಕೂಡಲೇ ನೀವು ಆಯಮ್ಮನ ಮರ್ತು ಬಿಡ್ತೀರ, ಆಯಮ್ಮ ನಿಮ್ಮನ್ನು ಮರ್ತು ಬಿಡ್ತಾರೆ ಮೀನಿಂಗ್ ಏನಲ್ಲ, ಆ ಥರ ಏನಿಲ್ಲ. ಬಟ್ ನಿಧಾನಗತಿಯಲ್ಲಿ ಇದು ಹಾಗೆ ಆಗುತ್ತೆ. ಆದರೆ ಒಂದು ಮಾತು ನೀವು ನೋಡ್ಕೊಳ್ಬೇಕು ಅಂತ ಹೇಳಿ ಹೇಳಿ ಸರ್, ಇಪ್ಪತ್ತು ಒಂದು ದಿನಗಳ ಕಾಲ ಯಾವುದೇ ಕಾರಣಕ್ಕೂ ಮೊಬೈಲಲ್ಲಾಗಲಿ ನೇರವಾಗಲಿ ನೀವು ಒಬ್ರಿಗೂ ಭೇಟಿ ಆಗಬಾರ್ದು, ನನ್ನ ಕಂಡೀಷನ್. ಇಪ್ಪತ್ತೊಂದು ದಿನ ಆದಮೇಲೆ ನೀವು ಬನ್ನಿ ಇಲ್ಲಿ, ಆಮೇಲೆ ಸೆಕೆಂಡ್ ಅದು ಏನು ಅಂತ ನಾನು ಹೇಳ್ತೀನಿ. ಈಗ ನಿಮ್ಗೆ ಮನಸ್ಸು ಕಷ್ಟ ಆಗ್ಬೋದು, ಏನೇ ಇರ್ಬೋದು, ಇಪ್ಪತ್ತು ಒಂದು ದಿನಗಳ ಕಾಲ ನೀವು ಆಯಮ್ಮನ ಮಾತಾಡಿಸ್ಬಾರ್ದು, ಆಯಮ್ಮ ನಿಮ್ಮನ್ನು ಮಾತಾಡಿಸ್ಬಾರ್ದು, ನೇರವಾಗಿ ಭೇಟಿ ಮಾಡಬಾರ್ದು, ಮೊಬೈಲ್ ಸಹ ಮಾತಾಡಬಾರ್ದು, ವಾಟ್ಸಪ್ ಮೆಸೇಜ್ ಏನಿರಬಾರ್ದು, ನಿಮ್ಮ ಸಂಬಂಧ ಇರಬಾರ್ದು, ನಿಮ್ಮ ಮನಸ್ಸಲ್ಲಿ ನೋವಿರಲಿ ಬಿಡಿ. ಅದು ಇಬ್ಬರಿಗೂ ಸ್ವಲ್ಪ ಕಷ್ಟ ಆಯಿತು. ಆದರೂ ನಾನು ಮಾತು ಕೇಳಿದೆ. ನಾನು ಹೇಳಿದೆ, ಆಯಿತು, ನೀವು ಆ ಥರ ಇಷ್ಟ ಇಲ್ಲದಿದ್ದರೆ ಸರ್ ನೀವು ಹೋಗ್ಬೋದು, ನಾನೇನು ಮಾಡಲಿಕ್ಕಾಗಲ್ಲ ಅಂತ. ಸರಿ, ಇನ್ನೇನು ಮಾಡ್ಕೊ ಒಪ್ಕೊಂಡ್ರು. ಯಾಕಂದರೆ ಅವ್ರು ತೀರ್ಮಾನ ಮಾಡೇ ಇಲ್ಲಿ ಬಂದಿದ್ದಾರೆ ನನ್ನ ಹತ್ರ, ಈಗ ಮಾಡ್ಕೋಬೇಕಂತ ತೀರ್ಮಾನದಿಂದ ಬಂದಿದ್ದಾರೆ. ಅದರಿಂದ ಇನ್ನು ನನ್ನ ಮಾತು ಅವ್ರು ಕೇಳಲೇಬೇಕಾಗ್ತಲ್ಲ. ಸರಿ ಆಯ್ತು ಸರ್, ಒಪ್ಕೊಂಡ್ರು. ಹಾಗೆ ನಾನು ಇನ್ಸಿಸ್ಟ್ ಮಾಡಿದೆ, ಇದು ಹೇಳ್ಕೊ ಹೇಳ್ಕೊಟ್ಟೆ, ಯಾವ ಥರ ಪ್ರತಿನಿತ್ಯ ಯಾವ ಥರ ಬಿಹೇವ್ ಮಾಡಬೇಕು, ಯಾವ ಥರ ಧ್ಯಾನ ಮಾಡಬೇಕು, ಯಾವ ಥರ ಸಪ್ತ ಚಕ್ರಗಳ ಅನುಸಂಧಾನ ಮಾಡಬೇಕು, ಅನಾಹತ ಚಕ್ರದಿಂದ ಆಗುವಂತಹ ಆ ಒಂದು ಆ ಚಕ್ರ ಜಾಗೃತಿ ಮೂಡಿಸಿ ಆ ತರಂಗಗಳನ್ನ ಯಾವ ಥರ ಬಿಡುಗಡೆ ಮಾಡಬೇಕು ಎಲ್ಲ ಹೇಳಿದೆ. ಅವರಿಗೆ ಅರ್ಥ ಆಯಿತು. ಆಮೇಲೆ ಕಡೆ ಬಟ್ ನಿಮಗೆ ಸಂದೇಹ ಇದ್ದರೆ ನೀವು ಕಾಲ್ ಮಾಡಿ. ನಿಮಗೇನಾದ್ರು ಈ ಪ್ರಯೋಗಗಳಲ್ಲಿ ಸ್ವಲ್ಪ ಬೇಗ ಬೇಗ ಅರ್ಥ ಆಗಲ್ಲ, ಬುಕ್ಸ್ ಕೊಟ್ಟಿದ್ದೀನಿ, ಬುಕ್ಸ್ ಓದ್ರಿ, ಅಲ್ಲಿಗೂ ನಿಮಗೆ ಅರ್ಥ ಆಗದಿದ್ದರೆ ನನಗೆ ಕಾಲ್ ಮಾಡಿ, ನಾನು ನಿಮಗೆ ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಒಪ್ಕೊಂಡು ಸರಿ ಹೋದ್ರು ಅಲ್ಲಿಂದ. ಆಮೇಲೆ ಒಂದು ಹೇಳಿದೆ, ಕನಿಷ್ಠ ಇದು ಆಗೋವರೆಗೂ ದಿನಕ್ಕೆ ಒಂದು ಸಲ ಕಾಲ್ ಮಾಡಿ, ನನಗೆ ಅರ್ಥ ಆಗಲಿ ಅಂತ ಹೇಳಿದೆ. ನನಗೆ ಗೊತ್ತಾಗುತ್ತಲ್ಲ, ಅದಕ್ಕೆ ಒಪ್ಕೊಂಡು ಸರಿ. ನಾನು ಕಾಲ್ ಮಾಡೋಕ್ಕೆ ನಾನು ಮಾತಾಡೋಕೆ ಪ್ರಾಬ್ಲಮ್ ಏನಿಲ್ಲ. ಸರಿ ಆಯಿತು ಹೋದ್ರು. ಅವ್ರಿಗಿನ್ನ ಮುಂಚೆ ನನಗೆ ಜಾ ನನಗೆ ಕ್ಯೂರಿಯಾಸಿಟಿ ಜಾಸ್ತಿ. ಯಾವುದೇ ಕೇಸ್ ಇರಲಿ, ಇದಂತಲ್ಲ, ಯಾವುದೇ ಒಂದು ಕೇಸ್ ನನ್ನ ಹತ್ರ ಬಂತು ಅಂದರೆ ಅವ್ರಿಗಿಂತ ಜಾಸ್ತಿ ಕ್ಯೂರಿಯಾಸಿಟಿ ನನಗೆ. ನನಗೆ ಯಾಕೆ ನನ್ನ ವಿದ್ಯೆಯ ಗೌರವ ನಾನು ಕಾಪಾಡಬೇಕು, ಅದು ಭಾಳ ಮುಖ್ಯ ನನಗೆ. ಈ ವಿದ್ಯೆ ಇಡೀ ವಿಶ್ವ ವ್ಯಾಪ್ತಿಯಲ್ಲಿ ಹೋಗಬೇಕು ಎಂಬುದು ಭಾಳ ಭಾಳ ನನಗಿದೆ. ಅದನ್ನೇನಾಗ್ತದೆ, ನನಗೆ ಆ ಕಾಳಜಿ ಇದೆ. ಆಮೇಲೆ ಅದಕ್ಕೆ ನಾನು ಸುಳ್ಳು ಹೇಳೋದಿಲ್ಲ, ಆಗಲ್ಲ ಆಗಲ್ಲ ಅಂತ ಹೇಳ್ಬಿಡ್ತೀನಿ. ಬೇಡ, ಅದರಲ್ಲೇನು ಸಂಶಯ ಇಲ್ಲ ನನಗೆ, ಹಿಂಜರಿಕೆ ಏನಿಲ್ಲ, ಏನೋ ಒಂಥರ ನನಗೆ ಏನು ಇಲ್ಲ ಮನಸ್ಸಲ್ಲಿ ಏನು ಏನಂತ ಹೇಳ್ಬಿಡ್ತೀನಿ. ಸರಿ ಆಯಿತು ಅಂತ ಹೇಳಿದ್ರು. ದಿನ ಸಂಪರ್ಕ ಮಾಡ್ತಿದ್ದೆ. ಮೊದಲನೇ ದಿನ ಹೇಳಿದೆ, ಏನಪ್ಪ ಏನಾಯಿತು ಹೀರೋ ಅಂದೆ ನಗ್ನಗ್ತಾ. ಇಲ್ಲ ಸರ್, ನಾನೇನು ಕಾಲ್ ಮಾಡಿಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ, ಎರಡು ಮೂರು ಸಲ ಮೊಬೈಲ್ ಕೈ ತಗೊಂಡು ಹಂಗೆ ಕೈ ಬಿಟ್ಟೆ ಸರ್, ಹಾಗೆ ಹೀಗೆ. ಸರಿ ಬಿಡಿ ಆಯಿತು. ಮತ್ತು ಬೇರೆ ಸರ್, ನನಗೆ ಬೇರೆ ಸಮಸ್ಯೆ ಇಲ್ಲ ಸರ್, ಆದರೂ ನೀವು ಹೇಳಿದ್ರೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಕಷ್ಟ ಆಗ್ತಿದೆ, ಮನಸ್ಸು ಕಂಟ್ರೋಲ್ ಬರ್ತಾಯಿಲ್ಲ, ಆದರೂ ಮಾಡ್ತೀನಿ ಸರ್. ಆಯ್ತು ಮಾಡಿ. ಬಹುತೇಕ ಆಯಮನ್ನು ಅದೇ ಉತ್ತರ, ಸ್ವಲ್ಪ ಹೆಚ್ಚು ಕಡಿಮೆ ಅದೇ, ಇನ್ನೇನು ಏನು ಹೇಳ್ತಾರೆ ಅವರು ಅದೇ ಉತ್ತರ. ಸರಿ, ಒಂದು ದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಯಿತು, ಇಪ್ಪತ್ತೊಂದು ದಿನವೂ ಆಯಿತು. ಒಂದಿನ ಫೋನ್ ಮಾಡಿದೆ, ಆ ಇಪ್ಪತ್ತೊಂದು ದಿನ ಆದಮೇಲೆ ನನಗೆ ಗೊತ್ತಿತ್ತಲ್ಲ, ಏನಪ್ಪ ಮತ್ತು ಯಾವಾಗ ಬರ್ತೀರಾ ಅಂತೆ. ಸರ್ ನೀವು ಯಾವಾಗ ಹೇಳಿದ್ರೆ ಅವಾಗ ಬರ್ತೀವಿ. ಸರಿ ಆಯಿತು. ಮತ್ತು ಈ ಅಮ್ಮನ ಕಾಲ್ ಮಾಡಿದೆ, ಏನಮ್ಮ ಯಾವಾಗ ಬರ್ತೀರಾ? ಸರ್ ನೀವು ಯಾವಾಗ ಹೇಳಿದ್ರೆ ಅವಾಗ ಬರ್ತೀವಿ. ಎರಡನೇ ಹಂತದ ಇನಿಷಿಯೇಷನ್ಗೆ, ಎರಡನೇ ಹಂತದ ದೀಕ್ಷೆಗೆ. ನಕ್ಬಿಟ್ಟೆ. ನಾನು ಹೇಳೋಲ್ಲ ಈಗ ಅಂದೆ. ಸರ್ ಹೇಳಿ ಸರ್, ಬಹುಶಃ ಇನ್ನು ನನ್ನ ಅಗತ್ಯ ನಿಮಗೆ ಇರ ಇರಲಿಕ್ಕಿಲ್ಲ. ಈಗ ನೀವು ಇನ್ನು ಬರೆದಿದ್ದರೂ ಸಹ ಒಬ್ಬರಿಗೊಬ್ಬರು ನೀವು ಇನ್ನು ಭೇಟಿ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಇಬ್ಬರು ಸೇರಿ ಬಂದರೆ ಈಗ ಏನಾಗ್ತದೆ, ಮತ್ತಿಬ್ಬರು ಭೇಟಿ ಆಗ್ತಾರಲ್ಲ, ಆವಾಗ ಇಷ್ಟು ಇಪ್ಪತ್ತೊಂದು ದಿನ ಕಾಲ ನೀವು ಬೇರೆ ಆಗಿದ್ದೀರಿ. ಈಗ ಮತ್ತೆ ಭೇಟಿ ಮಾಡೋದು ನಾನಾ ನಾನೇ ನಿಮಗೆ ಒಂದು ವೇದಿಕೆ ಕಲ್ಪಿಸ್ಕೊಟ್ಟಕ್ಕಾಗ್ತದೆ. ಆದ್ದರಿಂದ ದಯಮಾಡಿ ಬರಬೇಡಿ ಅಂತ ಹೇಳಿ. ಹಾಂ ಅಂದರು. ಹೌದು ಬರಬೇಡಿ, ದಯಮಾಡಿ ಬರಬೇಡಿ. ಅಂತಹ ಇನ್ನು ಇನ್ನು ಬೇರೆ ಥರ ಸನ್ನಿವೇಶ ಕ್ರಿಯೇಟ್ ಆಗ್ತಾ ಅಂತ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮನಸ್ಸಲ್ಲಿ ನನಗೆ ಕಾಲ್ ಮಾಡಿ, ಇಲ್ಲಿಂದಲೇ ನಿಮ್ಮ ಫೋಟೋಗಳನ್ನ ನಾನೇ ಕೇಸ್ ಟೇಕಪ್ ನಾನೇ ಅಪ್ಲೈ ಮಾಡ್ತೀನಿ, ನೀವು ಬರೋ ಅಗತ್ಯ ಇಲ್ಲ.
ಅವ್ರಿಗೆ ಖುಷಿ ಆಗ್ಬಿಡುತ್ತೆ. ಹೌದು ಸರ್, ನಾನು ಹಾಗೆ ಮಾಡೋಣ ಸರ್, ನಾವು ಮತ್ತೆ ಇಬ್ಬರು ಜೊತೆ ಬಂದು ಮತ್ತೆ ಸಮಸ್ಯೆ ಸ್ಟಾರ್ಟ್ ಆಗ್ಬೋದು ಅಂತ. ಕೊನೆಗೆ ಮತ್ತೆ ಒಬ್ರಿಗೊಬ್ಬರು ಭೇಟಿ ಆಗಲೇ ಇಲ್ಲ ಲೈಫಲ್ಲಿ. ಅವ್ರ ಪಾಡಿಗೆ ಅವರಿದ್ದಾರೆ, ಇವ್ರ ಪಾಡಿಗೆ ಇವರಿದ್ದಾರೆ, ಬೋತ್ are happy. So ಈಗ ನಿಮ್ಗೆ ಅರ್ಥ ಆಗ್ತಿರ್ಬೋದು. ಈಗ ನಿಮ್ಮ ವಿಚಾರ ಮಾಡ್ತೀನಿ. ಈ ಈ ಥರ ಅನೈತಿಕ ಸಂಬಂಧಗಳಿದ್ದಾಗಿಯೂ ಸಹ ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತದೆ. ದಯಮಾಡಿ ಅಂಥವ್ರು ಸುಲಭವಾಗಿ ನೀವು ಬನ್ನಿ, ನಾನು ಅದನ್ನು ಸುಲಭವಾಗಿ ಬಗೆಹರಿಸ್ತೀನಿ, ನಿಮಗೆ ವಿದ್ಯೆ ಹೇಳ್ಕೊಡ್ತೀನಿ. ಅದರಿಂದ ನನಗೆ ವಿದ್ಯೆ ಪ್ರಚಾರ ಆಗ್ತದೆ, ನಿಮಗೆ ಒಳ್ಳೆಯದಾಗ್ತದೆ. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು, ಬಹುಕಾಲದಿಂದಲೂ ಅನೇಕ ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದ.